ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಇದೇ ನವೆಂಬರ್ 13ನೇ ತಾರೀಕಿನಂದು ಉತ್ಥಾನ ದ್ವಾದಶಿ. ಅವತ್ತು ತುಳಸಿ ವಿವಾಹವನ್ನು ಮಾಡಿ ತುಳಸಿ ಹಬ್ಬವನ್ನಾಗಿ ನಾವು ಆಚರಿಸ್ತೇವೆ. ಅಂತಹ ತುಳಸಿ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಕೆಲವ್ರ ಮನೆಯಲ್ಲಿ ತುಳಸಿ ಏನಾದರೂ ಒಣಗೋಗಿದ್ರೆ ಹಬ್ಬಕ್ಕೆ ಮುಂಚೆ ಗಿಡವನ್ನು ಬದಲಾಯಿಸೋದು ಅಥವಾ ಹಬ್ಬದ ಟೈಮಲ್ಲಿ ಹೊಸ ಗಿಡವನ್ನು ತಗೊಂಡು ಬಂದು ಪೂಜೆ ಮಾಡೋದುಂಟು. ಆದರೆ ತುಳಸಿ ಹಬ್ಬದಲ್ಲಿ ನಾವು ಚಿಕ್ಕ ಗಿಡಕ್ಕೆ ತುಳಸಿ ವಿವಾಹವನ್ನು ಮಾಡೋಕ್ಕೆ ಬರೋದಿಲ್ಲ. ಹಾಗೆಯೇ 21 ಅಥವಾ 48 ದಿವಸಗಳ ಕಾಲ ಹಬ್ಬಕ್ಕೆ ಮುಂಚಿತವಾಗಿ ನಾವು ಆ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿರಬೇಕು. ಅಂತಹ ತುಳಸಿ ಗಿಡಕ್ಕೆ ಮಾತ್ರನೇ ತುಳಸಿ ವಿವಾಹವನ್ನು ನಾವು ಮಾಡಲಿಕ್ಕೆ ಸಾಧ್ಯ. ಇಲ್ಲ ಅಂದರೆ ನೀವು ಚಿಕ್ಕದಾಗಿರುವಂತಹ ಗಿಡನ ಇಟ್ಕೊಂಡು ತಗೊಂಡು ಬಂದಿರೋ ಗಿಡ ಆದರೂ ಪರವಾಗಿಲ್ಲ, ಅದಕ್ಕೆ ನೀವು ಮಾಮೂಲಿಯಾಗಿ ನೀವು ಪೂಜೆನ ಮಾಡ್ಬೋದು. ಆದರೆ ಉತ್ಥಾನ ದ್ವಾದಶಿಯ ದಿವಸ ನೀವು ಮಾಡುವಂತಹ ಒಂದು ಪೂಜೆಗೆ ಆ ಪುಟಾಣಿ ಗಿಡ ಅಥವಾ ಹೊಸದಾಗಿ ತಂದಿರುವಂತಹ ಗಿಡದಲ್ಲಿ ನೀವು ಮಾಡೋದಕ್ಕೆ ಆಗಲ್ಲ. ಹೊಸದಾಗಿ ತಂದಿರುವಂತಹ ಗಿಡ ತುಂಬ ದೊಡ್ಡ ಗಿಡನೇ ಆಗಿದ್ರೂ ಸಹ ಅದಕ್ಕೆ ನೀವು ಒಂದು 21 ದಿವಸಗಳ ಕಾಲ ಪೂಜೆಯನ್ನು ಮಾಡಿದರೆ ಮಾತ್ರ ಆಮೇಲಿಂದ ಆ ಒಂದು ತುಳಸಿ ವಿವಾಹಕ್ಕೆ ಇಡೋದಕ್ಕೆ ಸಾಧ್ಯ. ಇಲ್ಲ ನಮಗೆ ಅದೆಲ್ಲ ಯಾವುದೂ ಆಗಿಲ್ಲ ಅನ್ನೋದಾದರೆ ನೀವು ಆ ಗಿಡವನ್ನು ನಾರ್ಮಲಾಗಿ ಏನೊಂದು ಸರಳವಾಗಿರುವಂತಹ ಒಂದು ಪೂಜೆಯನ್ನು ಮಾಡ್ತೀವಿ ಹಬ್ಬದ ರೀತಿಯಲ್ಲಿ, ಆ ರೀತಿಗಿಟ್ಟು ಮಾಡೋದಕ್ಕೇನು ತೊಂದರೆ ಇಲ್ಲ. ಇದು ಮೊದಲನೇ ಅಂಶ. ಎರಡನೇದೇನಪ್ಪ ಅಂದರೆ ನಾವು ಹಬ್ಬಕ್ಕೆ 2 ದಿವಸ ಮುಂಚಿತವಾಗಿ ತುಳಸಿ ಗಿಡವನ್ನು ಅಲಂಕರಿಸಿ ಇಟ್ಕೊಳ್ಬೇಕು. ಮೂರನೇದು, ತುಳಸಿ ಕಟ್ಟೆನೇ ಇರಬೇಕು ಅಂತ ಇಲ್ಲ. ತುಳಸಿ ಕಟ್ಟೆ ಎಷ್ಟೊಂದು ಜನದ ಮನೆಯಲ್ಲಿ ಇರೋದೇ ಇಲ್ಲ, ಒಂದು ಪಾಟಲ್ಲಿ ಇಟ್ಕೊಂಡಿರ್ತಾರೆ. ಅಂತಹ ಪಾಟನ್ನು ಇಡಬೇಕು ಅಂತಂದರೆ ಒಂದು ಮಣೆ ಮೇಲೆ ನಾವು ನಮಗೆ ಗೊತ್ತಿರುವಂತಹ ಒಂದು ಸುಂದರವಾದಂತಹ ರಂಗೋಲಿಯನ್ನು ಬಿಡಿಸಿ ಆ ರಂಗೋಲಿಯ ಮೇಲೆ ನಾವು ತುಳಸಿ ಗಿಡವನ್ನು ಇಡಬೇಕು. ಅಷ್ಟದಳ ಪದ್ಮ ಬಿಡ್ಬೋದು, ಕುಬೇರ ರಂಗೋಲಿ ಬಿಡ್ಬೋದು. ಒಟ್ಟಾರೆಯಾಗಿ ಯಾವುದಾದರೂ ಒಂದು ರಂಗೋಲಿಯನ್ನು ಬಿಟ್ಟು ಆ ರಂಗೋಲಿಯ ಮೇಲೆ ತುಳಸಿ ಗಿಡವನ್ನು ನಾವು ಇಡಬೇಕು. ನಾಲ್ಕನೇ ಅಂಶ ಬಂದು ಶುಭದ ಸಂಕೇತ ಮಾವಿನ ಎಲೆ. ಹಾಗಾಗಿ ತುಳಸಿ ಕಟ್ಟೆ ಆದರೆ ಮಾವಿನ ಎಲೆಯ ತೋರಣವನ್ನು ಕಟ್ಟೋದುಂಟು. ಇಲ್ಲ ಪಾಟ್ ಇದೆ, ಪಾಟ್ಗೆ ಕಟ್ಟೋಕ್ಕಾಗಲ್ಲ ಅಂದಾಗ ಮಾವಿನ ಎಲೆಯ ಒಂದು ಗೊಂಚಲನ್ನು ನೀವು ತುಳಸಿ ಗಿಡದಕ್ಕೆ ಸಿಗಿಸ್ಬೇಕಾಗತ್ತೆ. ಇದ್ರ ಜೊತೆಗೇನೆ ಬೆಟ್ಟದ ನಲ್ಲಿಕಾಯಿ ಗಿಡದ ಒಂದು ಕಡ್ಡಿಯನ್ನು, ಅಂದರೆ ಅದು ನಲ್ಲಿಕಾಯಿ ಜೊತೆಗೆ ಇರುವಂತಹ ಒಂದು ಕಡ್ಡಿ, ಮಾರ್ಕೆಟ್ಗಳಲ್ಲಿ ಅದು ಈ ಒಂದು ಹಬ್ಬದ ಸಮಯದಲ್ಲಿ ಸಿಕ್ಕೇ ಸಿಗುತ್ತೆ. ಅದನ್ನು ನಾವು ಮಾವಿನ ಎಲೆಯ ಜೊತೆಗೆ ತುಳಸಿ ಗಿಡದಲ್ಲಿ ನಾವು ಇಡಬೇಕು. ಈ ಕಾರ್ತಿಕ ಮಾಸದಲ್ಲಿ ಭಗವಂತ ದಾಮೋದರ ರೂಪಿಯಾಗಿ ಧಾತ್ರಿ ವೃಕ್ಷದಲ್ಲಿ ಇರ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಒಂದು ತುಳಸಿ ಹಬ್ಬದ ದಿವಸ ದಾಮೋದರ ಸ್ವರೂಪಿಯಾದಂತಹ ಭಗವಂತನನ್ನ ತುಳಸಿ ಗಿಡದಲ್ಲಿ ಇಟ್ಟು ನಾವು ಪೂಜೆಯನ್ನು ಮಾಡ್ತೀವಿ. ಇನ್ನು ಎಷ್ಟೊಂದು ಕಡೆ ನಮಗೆ ನಲ್ಲಿಕಾಯಿ ಗಿಡ ಸಿಗೋದೇ ಇಲ್ಲ. ಅಂತಹ ಜಾಗದಲ್ಲಿ ತುಳಸಿ ಗಿಡದ ಒಳಗಡೆ ಕೃಷ್ಣನನ್ನು ಇಟ್ಟು ನಾವು ಪೂಜೆ ಮಾಡ್ಬೋದು, ಅಥವಾ ತುಳಸಿ ಗಿಡದ ಮುಂದೆ ಕೃಷ್ಣನ ಫೋಟೋವನ್ನು ಸಹ ನಾವು ಇಟ್ಟು ಪೂಜೆಯನ್ನು ಮಾಡ್ಬೋದು.
ಇದಿಷ್ಟನ್ನು ಮಾಡಾದ್ಮೇಲಿಂದ ಫಸ್ಟು ನಾವು ತುಳಸಿ ಗಿಡದ ಮುಂದೆ ಒಂದು ಜೊತೆ ದೀಪವನ್ನು ಫಸ್ಟು ಹಚ್ಕೊಳ್ಬೇಕು. ಹಚ್ಬಿಟ್ಟು ಆಮೇಲಿಂದ ಅಷ್ಟೇ ನಾವು ಮಿಕ್ಕ ಎಲ್ಲ ಒಂದು ಅಲಂಕಾರಗಳನ್ನ ಮಾಡ್ಕೋಬೇಕು. ಗೆಜ್ಜೆ ವಸ್ತ್ರನ ನಾವು ದೇವರಿಗೆ ಧರಿಸ್ಬೇಕಾಗತ್ತೆ. ಗೆಜ್ಜೆ ವಸ್ತ್ರ ಧರಿಸ್ಬೇಕಾದ್ರೆ ಆದಷ್ಟು ನೀವು ಜೊತೆಯಲ್ಲಿ ಯಾರು ಒಬ್ಬರು ಇದ್ದರೆ ಹಾಗೆ ಹಿಡ್ಕೊಂಡು ಧರಿಸ್ಬೋದು. ಇಲ್ಲ ಯಾರೂ ಇಲ್ಲ ಅಂದಾಗ ಕೈಯಲ್ಲಿ ಗಂಗೆನ ಇಟ್ಕೊಂಡು ನೀವು ಗೆಜ್ಜೆ ವಸ್ತ್ರನ ದೇವರಿಗೆ ಸಮರ್ಪಣೆ ಮಾಡಬೇಕು. ಯಾವಾಗಲೇ ಮಾಡೋದಾದರೂ ಗೆಜ್ಜೆ ವಸ್ತ್ರನ ಒಂಟಿಯಾಗಿ ನಾವು ಮಾಡಬಾರ್ದು. ತುಳಸಿ ಗಿಡದ ಒಳಗಡೆ ಇಡುವಂತಹ ಕೃಷ್ಣನಿಗೆ ಫಸ್ಟು ತುಳಸಿ ಗಿಡದ ಪಕ್ಕದಲ್ಲಿ ಅಥವಾ ತುಳಸಿ ಗಿಡದ ಮುಂಭಾಗದಲ್ಲಿ ನೀವು ಒಂದು ತಟ್ಟೆನಲ್ಲಿ ಇಟ್ಕೊಂಡು ಕೃಷ್ಣನಿಗೆ ಮೊದಲು ಪೂಜೆಯನ್ನು ಮಾಡಿ ಆ ನಂತರ ನೀವು ತುಳಸಿ ಗಿಡದ ಒಳಗಡೆ ಕೃಷ್ಣನನ್ನು ಇಡಬೇಕು. ಫೋಟೋ ಆದರೆ ನೀವು ತುಳಸಿ ಗಿಡದ ಮುಂದೆನೇ ಇಲ್ಲಿ ಒಂದು ಚಿತ್ರದಲ್ಲಿ ನೀವು ನೋಡ್ಬೋದು, ಇಟ್ಟಿರೋ ಹಾಗೆ ನೀವು ತುಳಸಿ ಗಿಡದ ಮುಂದೆ ಇಟ್ಟು ಕೃಷ್ಣನ ಪೂಜೆ ಮಾಡ್ಬೋದು. ಇನ್ನು ಕೆಲವರು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೇಗೆ ದೇವಿಗೆ ಮುಖವಾಡವನ್ನು ಧರಿಸಿ ಕೈ ಬಳೆಗಳನ್ನು, ಮಾಂಗಲ್ಯವನ್ನು, ಬಿಚ್ಚೋಲೆಯನ್ನು ಧರಿಸ್ತಾರೆ, ಅದೇ ರೀತಿಯೇ ತುಳಸಿಗೂ ಸಹ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಪದ್ಧತಿ ಇತ್ತು ಅಂದರೆ ನೀವು ಆ ಎಲ್ಲ ಒಂದು ಅಲಂಕಾರವನ್ನು ದೇವರಿಗೆ ಮಾಡ್ಬೋದು. ಹಾಗೆಯೇ ಬಾಗಿಣ ಕೊಡುವಂತಹ ಒಂದು ಪದ್ಧತಿ ಇತ್ತು ಅಂದರೂ ಸಹ ನೀವು ಬಾಗಿಣಕ್ಕೆ ಬೇಕಾದಂತಹ ಎಲ್ಲ ಒಂದು ಪರಿಕರಗಳನ್ನು ತಂದು ಮುಂಚಿತವಾಗಿಯೇ ಸಿದ್ಧಪಡಿಸ್ಕೊಳ್ಬೇಕಾಗತ್ತೆ. ಇದೆಲ್ಲ ಆದಮೇಲಿಂದ ನಲ್ಲಿಕಾಯಿ ದೀಪನ ರೆಡಿ ಮಾಡ್ಕೊಳ್ಬೇಕು. ನಲ್ಲಿಕಾಯಿ ದೀಪ ಈ ಒಂದು ಚಿತ್ರದಲ್ಲಿ ನಾನು ತೋರಿಸಿರೋ ಹಾಗೆ 2 ದೀಪನ ನಾವು ದೀಪದ ಥರ ಆ ಕಡೆ ಈ ಕಡೆ ಇಟ್ಟು ಆ ದೀಪನ ಹಚ್ಚಬೇಕು. ಅದಾದಮೇಲಿಂದ 5 ಅಥವಾ 9 ದೀಪನ ನಾವು ಆರತಿಗೆ ಉಪಯೋಗಿಸ್ಬೇಕು. ಪೂಜೆಗೆ ಕೂತ್ಕೊಳ್ಳೋದಕ್ಕೆ ಮುಂಚೆ ನಾವು ಒಂದು ತಟ್ಟೆನಲ್ಲಿ ವೀಳ್ಯದೆಲೆ, ಅಡಿಕೆ, ಹಣ್ಣನ್ನು ಇಟ್ಕೊಂಡೇ ಪೂಜೆಗೆ ಕೂತ್ಕೋಬೇಕು. ಅದ್ರ ಜೊತೆಗೆ ಒಂದು ಚಿಕ್ಕದಾದಂತಹ ಶ್ಲೋಕನ ಹೇಳ್ಕೊಂಡು ಮೊದಲು ಪ್ರಾರಂಭಿಸಬೇಕು. ತುಂಬಾ ಸುಲಭವಾಗಿರುವಂತಹ ಈ ಶ್ಲೋಕ ನಾನು ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಅದನ್ನು ನೀವು ನೋಡ್ಕೊಳ್ಬೋದು. ನಮಸ್ತುಲಸಿ ಕಲ್ಯಾಣಿ ನಮೋ ವಿಷ್ಣು ಪ್ರಿಯೇ ಶುಭೇ ನಮೋ ಮೋಕ್ಷಪ್ರದೇ ದೇವಿ ನಮಃ ಸಂಪತ್ಪ್ರದಾಯಿಕೆ. ತುಂಬಾ ಅರ್ಥಗರ್ಭಿತವಾಗಿರುವಂತಹ ಒಂದು ಶ್ಲೋಕ. ಇಲ್ಲಿ ನಾವು ತುಳಸಿಗೆ ಹೇಳ್ತಾ ಇದ್ದೀವಿ, ಅಮ್ಮ ತಾಯಿ ಕರುಣಾಮಯಿ ಆದಂತಹ ತುಳಸಿ, ನೀನು ವಿಷ್ಣು ಪ್ರಿಯೆ. ವಿಷ್ಣುವಿಗೆ ತುಳಸಿ ಅಂತಂದರೆ ತುಳಸಿ ಇಲ್ಲದಂತಹ ಒಂದು ಪೂಜೆ ಭಗವಂತನಿಗೆ ಸಲ್ಲೋದೇ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಎಲ್ಲ ಜೀವರಾಶಿಗಳಿಗೂ ಸಹ ಮೋಕ್ಷವನ್ನು ಪ್ರದಾಯಿಸುವಂತಹ ಮೋಕ್ಷಪ್ರದೆ ನಮ್ಮ ಸಂಪತ್ ಪ್ರದಾಯಿಕೆ. ಆಕೆಯನ್ನು ನಂಬಿ ಪೂಜೆಯನ್ನು ಮಾಡುವಂಥವರಿಗೆ ಸಕಲ ಸಂಪತ್ತನ್ನು ಸಹ ಆಕೆ ಕೊಟ್ಟು ನಮ್ಮನ್ನು ಸದಾಕಾಲ ರಕ್ಷಿಸ್ತಾಳೆ ಅನ್ನೋದು ಈ ಒಂದು ಶ್ಲೋಕದ ತಾತ್ಪರ್ಯ. ಇನ್ನು ಶಾಸ್ತ್ರೋಕ್ತವಾಗಿ ತುಳಸಿ ವಿವಾಹವನ್ನು ಮಾಡುವಂಥವರು ಆ ಒಂದು ಪ್ರಶಸ್ತ ಲಗ್ನದಲ್ಲಿ ಅಂದರೆ ಮುಹೂರ್ತದಲ್ಲಿ ತುಳಸಿ ಪೂಜೆಯನ್ನು ಮಾಡಬೇಕು. ಹಾಗೆಯೇ ಸಂಕಲ್ಪ ರೀತಿಯಾನುಸಾರವಾಗಿ ನಾವು ತುಳಸಿ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ಅವತ್ತಿನ ದಿವಸ ಭಗವಂತ ಯೋಗ ನಿದ್ರೆಯಿಂದ ಎಚ್ಚೆತ್ಕೊಳ್ಳೋದ್ರಿಂದ ಮತ್ತು ತುಳಸಿ ವಿವಾಹವೂ ಸಹ ನಡೆಯೋದ್ರಿಂದ ಅವತ್ತಿನ ದಿವಸ ನೈವೇದ್ಯಕ್ಕೆ 5 ಅಥವಾ 9 ಒಬ್ಬಟ್ಟನ್ನು ಮಾಡಿ ನಾವು ನೈವೇದ್ಯ ಮಾಡಬೇಕು. ಇವತ್ತಿನ ದಿವಸ ಒಬ್ಬಟ್ಟು ಮಾಡೋದಕ್ಕಾಗಲ್ಲ, ಅಷ್ಟೊಂದು ಸಮಯ ಇಲ್ಲ ಅನ್ನೋಂಥವ್ರು ಕಡಲೆಬೇಳೆಯನ್ನು ಬೇಯಿಸ್ಬಿಟ್ಟು ಅದಕ್ಕೇ ಬೆಲ್ಲ, ತೆಂಗಿನಕಾಯಿ, ಏಲಕ್ಕಿ ಕಾಯಿ ಪುಡಿ ಎಲ್ಲದನ್ನು ಹಾಕ್ಬಿಟ್ಟು ನೀವು ಒಂದು ನಾವು ಅದನ್ನು ಹಯಗ್ರೀವ ಅಂತ ಕರಿತೀವಿ, ಆ ರೀತಿಯೂ ನೀವು ಮಾಡಿ ದೇವರಿಗೆ ಇಡ್ಬೋದು. ಇಲ್ಲ ಅಂತಂದರೆ ಸಜ್ಜಿಗೆಯನ್ನು ಮಾಡಿ ಸಹ ನೀವು ದೇವರಿಗೆ ನೈವೇದ್ಯಕ್ಕೆ ಇಡ್ಬೋದು. ಸಾಮಾನ್ಯವಾಗಿ ಕೃಷ್ಣನನ್ನು ನಾವು ತುಳಸಿ ಗಿಡದೊಳಗಡೆ ಕೂರಿಸೋದ್ರಿಂದ ಕೃಷ್ಣನಿಗೆ ಇಷ್ಟವಾದಂತಹ ಅವಲಕ್ಕಿ, ಅಂದರೆ ಸಿಹಿ ಅವಲಕ್ಕಿ ಆಗಿರ್ಬೋದು ಅಥವಾ ಅವಲಕ್ಕಿ ಉಂಡೆ ಆಗಿರ್ಬೋದು, ಅದನ್ನು ಸಹ ನೈವೇದ್ಯಕ್ಕೆ ಮಾಡಿ ಇಡ್ತಾರೆ. ಎಲ್ಲ ಪೂಜೆ ಅಷ್ಟೋತ್ತರಗಳು ಎಲ್ಲ ಸಹ ಮುಗಿದಾದ್ಮೇಲಿಂದ ಕೊನೆಯಲ್ಲಿ ನಾವು ನೆಲ್ಲಿಕಾಯಿ ಆರತಿಯನ್ನು ತುಳಸಿಗೆ ಮಾಡಬೇಕು. ಆರತಿಯನ್ನು ಮಾಡಬೇಕಾದ್ರೆ ನೀವು ಗೆಜ್ಜೆ ವಸ್ತ್ರನ ಮಾಡಬೇಕಾದ್ರೆ ಹೇಗೆ ಗಂಗೆನ ಜೊತೆಯಲ್ಲಿ ಇಟ್ಕೊಂಡು ನೀವು ಮಾಡಿದ್ರೋ ಅದೇ ರೀತಿಯೇ ಇಲ್ಲೂ ಸಹ ಮಾಡಬೇಕು. ಅಂದರೆ ಜೊತೆಯಲ್ಲಿ ಅಥವಾ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೂ ಪರವಾಗಿಲ್ಲ, ನೀವು ಜೊತೆಯಲ್ಲಿ ಹಿಡಿಸ್ಕೊಂಡು ಆರತಿಯನ್ನು ಮಾಡ್ಬೋದು. ಯಾರೂ ಇಲ್ಲ ಮನೆಯಲ್ಲಿ, ನಾವು ಮಾತ್ರ ಇದ್ದೀವಿ ಅಂದಾಗ ಕೈಯಲ್ಲಿ ಗಂಗೆನ ಇಟ್ಕೊಳ್ಬೇಕು. ಆವಾಗ ಗಂಗೆ ಜೊತೆಯಲ್ಲಿದ್ದಾಳೆ ಅನ್ನುವಂತಹ ಒಂದು ಸಂಕೇತ ಅದು. ಹಾಗಾಗಿ ಗಂಗೆಯನ್ನು ಜೊತೆಯಲ್ಲಿ ಇಟ್ಕೊಂಡು ಆರತಿಯನ್ನು ಮಾಡಬೇಕು. ಹಾಗೆಯೇ ಆರತಿ ತಟ್ಟೆನ ನಾವು ನೆಲದ ಮೇಲೆ ಇಡಬಾರ್ದು. ಅದ್ರ ಬದಲಾಗಿ ಒಂದು ಸಣ್ಣದಕ್ಕಿರುವಂತಹ ಮಣೆ ಮೇಲೋ ಅಥವಾ ಗಂಗೆ ಮೇಲೋ ನಾವು ಆರತಿ ತಟ್ಟೆನ ಇಡಬೇಕು. ನೆಲದ ಮೇಲೆ ನಾವು ಆರತಿ ತಟ್ಟೆನ ಇಡಬಾರ್ದು. ಇದಿಷ್ಟು ಬೆಳಗಿನ ಪೂಜೆ ಆಯಿತು. ಇನ್ನು ಸಾಯಂಕಾಲದ ಪೂಜೆ, ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ನಾವು ದೀಪಾರಾಧನೆಯನ್ನು ಮಾಡಬೇಕು. ಸಾಯಂಕಾಲ ಮತ್ತೆ ದೀಪವನ್ನು ಹಚ್ಚಿ ತುಳಸಿಗೆ ಆರತಿಯನ್ನು ಬೆಳಗಿ ಸುಮಂಗಲಿಯರಿಗೆ ಎಲೆ ಅಡಿಕೆ ತಾಂಬೂಲವನ್ನು ಕೊಡಬೇಕು. ದ್ವಾದಶಿ ದಿವಸ ನಾವು ಹೆಸರುಬೇಳೆ ಕೋಸಂಬರಿಯನ್ನು ಸಹ ಮನೆಗೆ ಬಂದಂತಹ ಸುಮಂಗಲಿಯರಿಗೆ ಎಲೆ ಅಡಿಕೆ ಜೊತೆಗೆ ಇಟ್ಟು ಕೊಡ್ಬೋದು. ಇನ್ನು ದೀಪಾರಾಧನೆಯನ್ನು ನೋಡಿದಾಗ ದೀಪಾರಾಧನೆಯಲ್ಲಿ ಶಾಸ್ತ್ರಗಳ ಪ್ರಕಾರ 108 ದೀಪಗಳನ್ನು ನಾವು ತುಳಸಿ ಮುಂದೆ ಹಚ್ಚಬೇಕಾಗತ್ತೆ. 108 ದೀಪಗಳನ್ನು ಹಚ್ಚೋದಕ್ಕೆ ಆಗಲ್ಲ ಅನ್ನೋಂಥವ್ರು 21 ದೀಪಗಳನ್ನು ಹಚ್ಬೋದು, 48 ದೀಪಗಳನ್ನು ಹಚ್ಬೋದು, 51 ಈ ರೀತಿಯಾದಂತಹ ದೀಪಗಳನ್ನು ನಾವು ತುಳಸಿ ಮುಂದೆ ಹಚ್ಬೋದು. ಇಲ್ಲಿ ನಾನು 33 ದೀಪಗಳನ್ನು ಒಂದೇ ಬಾರಿ ಹಚ್ಚುವಂತಹ ಒಂದು ದೀಪನ ಇಟ್ಕೊಂಡಿದ್ದೀನಿ. ಈ ದೀಪವನ್ನು ಹಚ್ಚೋದೇನಕ್ಕೆ ಅಂದರೆ ಕಾರ್ತಿಕ ಮಾಸದಲ್ಲಿ ಈ ಒಂದು 33 ದೀಪವನ್ನು ನಾವು 5 ದಿನಗಳು ಕಂಟಿನ್ಯೂಸ್ ಆಗಿ ಹಚ್ಚೋದ್ರಿಂದ ಲಕ್ಷ ದೀಪಾರಾಧನೆಗೆ ಇದು ಸಮ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಒಂದು ದೀಪವನ್ನು ತುಳಸಿ ಮುಂದೆ, ಅಂದರೆ ನಾವು ಮುಂದಿನ 5 ದಿನಗಳವರೆಗೆ ನಾವು ತುಳಸಿಯನ್ನು ವಿಸರ್ಜನೆ ಮಾಡೋದಿಲ್ಲ. ಅಂದರೆ ಮುಂದಿನ ಪೌರ್ಣಮಿಯ ದಿವಸದವರೆಗೆ, ಪೌರ್ಣಮಿಯ ಮಾರನೇ ದಿವಸ ಅಷ್ಟೇ ನಾವು ತುಳಸಿ ವಿಸರ್ಜನೆ ಮಾಡೋದ್ರಿಂದ ಅಲ್ಲಿವರೆಗೂ ನಾವು ಪ್ರತಿನಿತ್ಯ ಹಚ್ಚೋದ್ರಿಂದ ಇದು ಲಕ್ಷ ದೀಪಾರಾಧನೆಗೆ ಸಮ. ಇದನ್ನು ದಾಮೋದರ ದೀಪ ಅಂತಲೂ ಸಹ ಕರೀತಾರೆ. ದಾಮೋದರ ರೂಪಿಯಾದಂತಹ ಭಗವಂತನ ನಾವು ಇವತ್ತು ಆರಾಧಿಸೋದ್ರಿಂದ ಈ ಒಂದು ದಾಮೋದರ ದೀಪವನ್ನು ತುಳಸಿ ಮುಂದೆ ಹಚ್ಚಿ ದೀಪಾರಾಧನೆಯನ್ನು ಮಾಡ್ತೀವಿ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ಭಗವಂತನ ಸೃಷ್ಟಿಯಾಗಿರುವಂತಹ ಈ ಒಂದು ತುಳಸಿ ಪುರಾಣಗಳ ಕಾಲದಿಂದಲೂ ಸಹ ಅತ್ಯಂತ ಪಾವಿತ್ರ್ಯತೆಯನ್ನು ಹೊಂದಿರೋಳು.
ವಿಷ್ಣುವಿಗೆ ಒಂದು ದಳ ತುಳಸಿ ಇಟ್ಟರೆ ಸಾಕು, ಪ್ರಸನ್ನನಾಗ್ತಾನೆ. ಅಂತಹ ಒಂದು ಪವಿತ್ರವಾದಂತಹ ತುಳಸಿಯನ್ನು ಕೇವಲ ತುಳಸಿ ಹಬ್ಬದ ದಿವಸ ಮಾತ್ರ ಅಲ್ಲದೆ ಪ್ರತಿನಿತ್ಯ ನಾವು ಭಕ್ತಿಯಿಂದ ಪೂಜಿಸಬೇಕು. ಇಂತಹ ಒಂದು ತುಳಸಿಯನ್ನು ಪೂಜೆ ಮಾಡೋದ್ರಿಂದ ಆಯಸ್ಸು, ಆರೋಗ್ಯ, ಸಂಪತ್ತು, ಯಶಸ್ಸು, ಕೀರ್ತಿ ಎಲ್ಲವೂ ಸಹ ವೃದ್ಧಿಯಾಗುತ್ತೆ. ಪ್ರತಿನಿತ್ಯ ನಾವು ಮನೆಯಿಂದ ಆಚೆ ಹೋಗಬೇಕಾದ್ರೆ ತುಳಸಿಯ ಮೃತ್ತಿಕೆಯನ್ನು ಹಣೆಗೆ ಇಟ್ಕೊಂಡು ಹೋಗೋದ್ರಿಂದ ನಾವು ಕೈ ಹಿಡಿದಂತಹ ಕೆಲಸಗಳಲ್ಲಿ ಜಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಸಹ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ನೀವೇನಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ಸಪೋರ್ಟ್ ಮಾಡಿ, ಹಾಗೆ ಕೊನೆಯಲ್ಲಿ ಲೈಕ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಉತ್ಥಾನ ದ್ವಾದಶಿಯ ಹಾರ್ದಿಕ ಶುಭಾಶಯಗಳು. ದೇವಿ ತುಳಸಿ ಎಲ್ಲರಿಗೂ ಕತ್ತಲೆಯನ್ನು ಹೋಗಿಸಿ ಬೆಳಕೆಂಬ ಜಯದ ಹಾದಿಯನ್ನು ಸುಗಮವಾಗಿಸಲಿ ಅಂತ ಕೇಳ್ಕೊಳ್ಳೋಣ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.